ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಮಂಜು ಕವಿಯವರು ಈ ಒಂದು ಕತೆ ಬಗ್ಗೆ ತುಂಬ ಹೋಪ್ಸ್ ಇಟ್ಕೊಂಡಿದ್ದಾರೆ. ನಾನು ನಮ್ಮನೆಯಿಂದ ಸರ್ ಮನೆಗೆ ಫೋಟೋ ಶೂಟ್ಗೆ ಹೋಗೋವರೆಗೂ ಬರೀ ಈ cinema ಬಗ್ಗೆನೇ ಮಾತಾಡೋದು. ಪ್ರತಿಯೊಂದು ಅವ್ರ ಮೈಂಡಲ್ಲಿ ಹೇಗಿದೆ ಅಂದರೆ ನೆಕ್ಸ್ಟ್ ದೃಶ್ಯ ಏನಿದೆ, ಏನು ಬರುತ್ತೆ ಅನ್ನೋದು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ತುಂಬ ಹೋಪ್ಸ್ ಇಟ್ಕೊಂಡಿದ್ದಾರೆ. ಖಂಡಿತವಾಗ್ಲಿ ಒಂದು ಒಳ್ಳೆ ಚಿತ್ರ ಆಗತ್ತೆ ಅಂತ ನಂಗೆ ಆ ನಂಬಿಕೆ ಇದೆ. ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ತಾಯಿ ಪಾತ್ರ ತುಂಬ ಇದೆ, ಎಮೋಷ್ನಲ್ ಇದೆ, ಒಂಥರ ಎಲ್ಲ ಥರದ್ದು ಒಂದು ಸೆಂಟಿಮೆಂಟ್ ಇದೆ. ಖಂಡಿತವಾಗ್ಲೂ ಜನಕ್ಕೆ ತುಂಬ ಹತ್ತಿರ ಆಗತ್ತೆ ನನ್ನ ಪಾತ್ರ. ಸಾಮಾನ್ಯವಾಗಿ ನಡೆಯುವಂಥ ಒಂದು ಘಟನೆಗಳಿದೆ. ಖುಷಿ ಕೊಡ್ತು ಒಂದು ಒಳ್ಳೆ ಪಾತ್ರ ನನಗೆ ಸಿಕ್ಕಿದ್ದಕ್ಕೆ. ಆಮೇಲೆ ವೆಂಕಟೇಶ್ ಸರ್ ಬಗ್ಗೆ ಹೇಳಲೇಬೇಕು, ಮತ್ತು ಅವ್ರ ಮನೆಯವ್ರ ಬಗ್ಗೆ ಹೇಳಲೇಬೇಕು. ಫೋಟೋಶೂಟ್ಗೆ ಹೋದಾಗ ಅಂತೂ ಮೇಡಮ್ ನಮ್ಮನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಅಂದ್ರೆ ವಾಸ್ ವಿತ್ my family ಅನ್ನೋ ಒಂದು ಫೀಲ್ ಸಿಕ್ತು. ಸರ್ ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವರು ಬೆಳಿಬೇಕು, ಅವ್ರು ಬೆಳೆದ್ರೆ ಖಂಡಿತವಾಗಿ ನಾವು ಬೆಳಿತೀವಿ. ಒಳ್ಳೇದಾಗಲಿ. ಯುಗಾದಿ ಹಬ್ಬ ಆಗಿದ ತಕ್ಷಣ ಶೂಟಿಂಗ್ ಸ್ಟಾರ್ಟ್ ಆಗತ್ತೆ. ಸೊ ನಿಜವಾದ ಹಬ್ಬ ನನಗೆ. ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡ್ತಿದ್ದೀನಿ, ಒಂದು ಒಳ್ಳೆ ಪಾತ್ರ ಮಾಡ್ತಾ ಇದ್ದೀನಿ, ಅದು ಹಬ್ಬನೇ ಕಲಾವಿದರಿಗೆ. ಸೊ ಒಳ್ಳೇದಾಗಲಿ cinema ಕ್ಕೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೇನೆ. ಮಂಜು ಕವಿ ಸರ್, ವೆಂಕಟೇಶ್ ಸರ್ ಮತ್ತು Suchendra Prasad sir is my favourite actor actually. ತುಂಬ ಚೆನ್ನಾಗಿ ಸಹ ಕಲಾವಿದ್ರನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹೆಣ್ಮಕ್ಳಿಗಂತೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವ್ರ ಜೊತೆ ಒಂದು ಅವ್ರು ಹೇಗೆ ಲೈಕ್ ಏನು ಫೇವರ್ ತೊಗೋಬೇಕು, ನಮಗೂ ಅದೇ ರೀತಿ ಇಲ್ಲಿ ಬನ್ನಿ, ನೀವು ಇಲ್ಲಿ ಕಾಣಿಸ್ಕೋತೀರ, ಚೆನ್ನಾಗಿ ಕಾಣಿಸ್ತೀರಾ ಅಂತ ತುಂಬ ಇಂಪಾರ್ಟೆನ್ಸ್. ಅವರೊಬ್ಬರೇ ಅಲ್ಲ, ಇನ್ನೊಬ್ಬರ ಬಗ್ಗೆ ಕಲಾವಿದ್ರ ಬಗ್ಗೆನೂ ಯೋಚನೆ ಮಾಡ್ತಾರೆ. ತುಂಬ ಕಮ್ಮಿ ಆತ ಒಂದು ಕಲಾವಿದರಿರೋದು, ತುಂಬ ನಾವೇ ಫೋಕಸ್ ಆಗಬೇಕು ಅನ್ನೋ ಥರನೂ ಇರ್ತಾರೆ. ಬಟ್ ಸುಚೇಂದ್ರ ಪ್ರಸಾದ್ ಆಗಲ್ವೇ ಅಲ್ಲ. ನಂಗೆ ಅವ್ರ ಹೆಸರು ಕೇಳಿದ ತಕ್ಷಣ ತುಂಬ ಖುಷಿ ಆಯಿತು sir. Is so gent perfect gentleman ಅಂತಾರಲ್ಲ ಹಾಗೆ. ಖುಷಿ ಆಯಿತು ಅವ್ರ ಜೊತೆ ಒಂದು ನಾನು ಅವ್ರನ್ನ ಜೊತೆ ಒಂದು ಒಂದು ಸೀನ್ ಒಂದು ಕ್ಯಾರೆಕ್ಟರ್ನ ಹಂಚ್ಕೋತಾ ಇದ್ದೀನಿ ಅಂತ. ಮತ್ತು ಮೋಗ್ ಸುರೇಶ್ ಸರ್ ಮತ್ತು ಎಲ್ಲರೂ ಬಂದಿದ್ದಾರೆ, ತುಂಬ thanks sir. ನಾನು ತುಂಬ ದಿನಗಳು ವರ್ಷಗಳಾದ್ಮೇಲೆ ನೋಡ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸೊ ಕ್ಯಾಮ್ರಾಮನ್ ಸರ್, ನಾನು ಚೆನ್ನಾಗಿ ಕಾಣಿಸುವಾಗ ಮಾಡಿ, ವಿತೌಟ್ ಮೇಕಪ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you, thank you so much.
ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸनं ते ಹನಾಕಂ ಸಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಅಧ್ಯಃ ಸಂಭೂತ ಪೃಥಿವ್ಯೇ ರಸಾಃ ಚ ವಿಶ್ವಕರ್ಮಣ ಸಮವರ್ತತಾದಿ ತಸ್ಯ ತ್ವಷ್ಟಾ ವಿದಧದ್ರೂಪಮೇತೆ ತತ್ಪುರುಷಸ್ಯ ವಿಶ್ವಮಾಜಾತಮಗ್ರೇಃ ಶ್ರೀ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೇ ನಮೋ ನಮಃ. ಕಾಶ್ಮೀರ ಫಲಂ ನೈವೇದ್ಯಂ ನಿವೇದಯಾಮಿ ಶ್ರೀ ಓಂ ಶ್ರೀ ಪ್ರಸನ್ನಚಂದ್ರಾಯ ಯತ್ರ ಧಾರಣಂ ಭವೋತಮ್ಮ ಪೃಥಿವೇಪ್ಯಸ್ಯ ಜಾತವೇದೋಪಗಂ ನಿರೃತಮಮಾಪಶೋ ಗಚ್ಚ ಮವ್ಯಮಾವಹ ಜೀವನಂ ಚ ದಿಶೋ ದಿಶಾಃ ಸಾಂಗ್ರಹಣ್ಯೇಷ್ಟ್ಯಾಯತೆ ಇಮಾಂ ಜನದಾಗಂ ಸಂಗೃಹ್ಣಾನೇತಿ ದ್ವಾದಶ ರತ್ನೈಃ ರಶರಾಭವತು ದ್ವಾದಶ ಮಾಸಾಃ ಸಂವತ್ಸರಾಃ ಸಂವತ್ಸರಮೇವಾವರಂತೆ ಮೌನ್.